ಇವತ್ತು
ಯಾವ ಆಧಾರ? ಯಾಕಂದ್ರೆ ನಿಮ್ಮನ್ನೇ ಕಾಂಗ್ರೆಸ್ನಲ್ಲಿ ತುಂಬಾ ಪವರ್ಫುಲ್ ನಾಯಕರಿಗೆ
ಹಾಂ.
ಇಲ್ಲಿ ಏನಂತ ಹೇಳಿದ್ರೆ, ಬಹುಶಃ ಬಿಜೆಪಿ ಪಕ್ಷದ ಏನು ತತ್ವ ಸಿದ್ಧಾಂತ ಇದೆ ಅಥವಾ ಮೋದಿಜಿಯವರ ಏನು ಆಡಳಿತ ಇದೆ, ಅದನ್ನ ನಾನು ಒಪ್ಪಿಕೊಂಡು ಇವತ್ತು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ, ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಇವತ್ತು ಅಧಿಕಾರದಲ್ಲಿದೆ. ಆದುದರಿಂದ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನನ್ನ ಸ್ವಂತ ಸಂತೋಷದಿಂದ ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಸೇರಿದ್ದೇನೆ.
ಕಾಂಗ್ರೆಸ್ ಸರ್ಕಾರದ ಮೇಲೆ ಅಸಮಾಧಾನ ಎಷ್ಟು?
ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಅಂತ ಇದೆ. ಯಾಕಂತ ಹೇಳಿದ್ರೆ, ಅಸಮಾಧಾನ ಅಂತ ಹೇಳಿದ್ರೆ ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಒಂದು ಘಟನೆ ಇರ್ಬೋದು.
ದಿನನಿತ್ಯ
ಅದು ಮಾತ್ರ ಅಲ್ಲ, ಒಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿರುವ ವಿಚಾರ ಇರ್ಬೋದು. ಅದು ಮಾತ್ರ ಅಲ್ಲ, ದೇಶವನ್ನು ವಿಭಜನೆ ಮಾಡುವಂತಹ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರ. ಅದು ಮಾತ್ರ ಅಲ್ಲ, ಮುಖ್ಯವಾಗಿ ಇವತ್ತು ರಾಮನ ಏನು ಪ್ರತಿಷ್ಠಾಪನೆ ಆಯಿತು, ಆ ದಿನ ಕರ್ನಾಟಕದಲ್ಲಿ ನಾವು ಇಷ್ಟು ಜನ ಹಿಂದೂಗಳಿದ್ದೇವೆ. ಹಾಗಿರುವಾಗ ಆ ದಿನ ಒಂದು ದಿನ ರಜೆ ಕೊಡ್ಬೋದಾಗಿತ್ತು. ಅದು ನನಗೆ ಬಹಳ ಬೇಸರ ಆಯ್ತು. ಯಾಕಂತ ಹೇಳಿದ್ರೆ ನಾನು ಪ್ರತಿನಿತ್ಯ ರಾಮನನ್ನು ನಾನು ಪೂಜಿಸ್ತೇನೆ. ನೀವು ಯಾವತ್ತು ಯಾರು ಮನೆಗೆ ಬಂದ್ರು ನಾನು ಕಟೀಲು ದೇವಿಗೆ ಪೂಜೆಯಾಗಿ ನಂತರ ರಾಮನಿಗೆ, ಆಂಜನೇಯನಿಗೆಲ್ಲ ನಾನು ಪೂಜೆ ಮಾಡುವವಳು, ಪ್ರತಿನಿತ್ಯ ಹೂ ಇಟ್ಟು ಪೂಜೆ. ಹಾಗಿರುವಾಗ ರಾಮನಿಗೊಂದು ಆ ದಿನ ರಜೆ ಕೊಡ್ಲಿಲ್ಲಲ್ಲ ಅಂತ ಹೇಳುವ ಅದು ಬೇಸರ ನನಗೆ ಬಹಳಷ್ಟು ದಿನದಿಂದ ಇತ್ತು. ಅದು ಮಾತ್ರ ಅಲ್ಲ, ನಾನೊಂದು ಬಾರಿ ದೈವಿ ದೇವ ಭಕ್ತಳು. ಹಾಗಿರುವಾಗ ನನಗೆ ಇದೊಂದು ಬಿಜೆಪಿ ಪಕ್ಷ ಸರಿ ಅಂತೇಳಿ ನನ್ನ ವಿಚಾರಧಾರೆಗಳಿಗೆ, ನನ್ನ ಒಂದು ಇದಕ್ಕೆ ಬಹುಶಃ ಅದು ಬಿಜೆಪಿ ಪಕ್ಷ ಸರಿ ಅಂತ ಅನ್ನಿಸಿತು. ಆದುದರಿಂದ ನಾನು ಬಿಜೆಪಿಗೆ.
ಜಿಲ್ಲಾ ಕಾಂಗ್ರೆಸ್ ಅಲ್ಲಿ ನಿಮ್ಮನ್ನು ಕಡೆಗಣನೆ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಬಂದಿದ್ದೀರಾ?
ಇಲ್ಲ, ಜಿಲ್ಲಾ ಕಾಂಗ್ರೆಸ್ನಲ್ಲಿ ಕಡೆಗಣನೆ ಅಂತೇಳಿ ಅದನ್ನು ನಾನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ 22 ವರ್ಷದಲ್ಲಿ ನಾನು ಆ ಪಕ್ಷದಲ್ಲಿದ್ದೇನೆ. ಸೊ ಯಾರ ಬಗ್ಗೆ ನಾನು ಏನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಅದು ಕಡೆಗಣನೆ, ಅದು ಇದು ಏನೆಲ್ಲ ಆಗಿದೆ ಅದು ಗೊತ್ತಿದೆ. ಸೊ ಆದುದ್ರಿಂದ ನಾನು ಯಾರನ್ನು ದೂರ್ಲಿಕ್ಕೆ ಹೋಗುದಿಲ್ಲ. ಇದು ನಾನು ನನ್ನ ಸ್ವಂತ ಇಚ್ಛೆ, ನನ್ನ ಖುಷಿಯಿಂದ, ನಾನು ಸಂತೋಷದಿಂದ ನಾನು ಸೇರಿದ್ದೇನೆ.
ಕ್ರಿಕೆಟ್
ಅಲ್ಲ, ಬಿಲ್ಲವ ಕ್ಯಾಂಡಿಡೇಟ್ ನಾನು ಅಂತ, ನಾನೇ ಅಭ್ಯರ್ಥಿ ಅಂತ ಹೇಳಿ ಆಸ್ಪರೆಂಟ್ ಏನಂತ ನಾನೇನು ಹೇಳ್ಕೊಂಡು ಬಂದಿಲ್ಲ. ಆದ್ರೆ ಬೇರೆ ಬಹಳಷ್ಟು ಜನ ಬಿಲ್ಲವರು ಇದ್ರು, ಹಿರಿಯರು ಬಹಳಷ್ಟು ಜನ ಬಿಲ್ಲವರು ಕೂಡ ಇದ್ರು, ಆಸ್ಪರೆಂಟ್ ಆಗಿ ಇದ್ರು. ಆದ್ರೆ ಬಿಜೆಪಿ ಸಾರಿ ಕಾಂಗ್ರೆಸ್ ಅವರಿಗೆ ಅವಕಾಶ ಕೊಟ್ಟಿದೆ, ಅದರ ಬಗ್ಗೆ ನಾನು ಮಾತಾಡುದಿಲ್ಲ, ಹಾಗೆಂತಲ್ಲ. ಆದ್ರೆ ಇವತ್ತು ಬ್ರಿಜೇಶ್ ಚೌಟಾರ್ ಅವರು ಯಾಕಂತ ಹೇಳಿದ್ರೆ, ಇಬ್ಬರನ್ನ ತುಲನೆ ಮಾಡಿದಾಗ ಬ್ರಿಜೇಶ್ ಚೌಟಾರ್ ಅವರು ಒಬ್ರು ಸೈನಿಕ, ಅವರು ಏನಾದ್ರೂ ಇದ್ರು ನಮಗೊಂದು ಸೇವೆ ಮಾಡಿದ್ದಾರೆ, ದೇಶಕ್ಕಾಗಿ ಸೇವೆ ಮಾಡಿದ್ದಾರೆ. ಹಾಗಿರುವಾಗ ಇಬ್ಬರನ್ನ ನೋಡಿದಾಗ ನನಗೆ ಬ್ರಿಜೇಶ್ ಚೌಟಾರ್ ಅವರು ಒಳ್ಳೆಯ ಅಭ್ಯರ್ಥಿ ಅಂತೇಳಿ ನನ್ನ ಮನಸ್ಸಿಗೆ ಆಯ್ತು. ಆದುದ್ರಿಂದ ನಾನು ಸೇರ್ಪಡೆ ಆಗಿದ್ದೇನೆ. ಅದು ಮಾತ್ರ ಅಲ್ಲ, ಒಂದು ನಮ್ಮ ದೇಶ ಉಳಿಬೇಕು ಅನ್ನುವ ದೃಷ್ಟಿಯಿಂದ ನಾನು ಸೇರ್ಪಡೆ ಆಗಿದ್ದೇನೆ.
ಹೇಗೆ ಈ ಚುನಾವಣೆಯಲ್ಲಿ ನೀವು ನಿಮ್ಮನ್ನ ತೊಡಗಿಸಿಕೊಂಡಿದ್ದೀರಿ?
100% ಬಿಜೆಪಿಯಲ್ಲಿ ಈಗ ನಾನು ಇವತ್ತು ಸೇರ್ಪಡೆ ಆಗಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಚುನಾವಣೆಯ ಮುಗಿಯುವವರೆಗೆ, ಅದರವರೆಗೆ ನಾನು ನಿರಂತರವಾಗಿ ಬಿಜೆಪಿ ಪಕ್ಷದೊಟ್ಟಿಗೆ ಎಲ್ಲ ಇಡೀ ಜಿಲ್ಲೆಯೆಲ್ಲ ನಾನು ಖಂಡಿತವಾಗಿಯೂ ತಿರುಗ್ತೇನೆ.
ಈಗ ಬೆಳ್ತಂಗಡಿ ಹೋಗ್ತಾ ಇದ್ದಾರೆ.
ಹೌದು, thank you.